ಹಲೋ ಅತ್ತೆ ಹೇಳಿ, ಏನ್ ಹೇಳದೆ? ಜ್ಞಾನ ಬೇಡವ ನಿನ್ಗೆ? ಜ್ಞಾನ ಬೇಡವಂತ ನಿನ್ಗೆ? ನಾನೇನ್ ಮಾಡ್ದೆ? ಮಕ ಸೇರ್ಸಿ ಹೊಡೆದ್ಬಿಡ್ತೀನಿ ನೋಡಿ ನಿನ್ಗೆ. ಆ ನಾನೇನ್ ಮಾಡ್ದಂತ ನಾನೇನ್ ಮಾಡ್ದೆ? ತಾಳು ಓದೋಳ ಅಪ್ಪನ ಮನೆಗೆ ನಿನ್ಗೇನು ಚಿಕಿತ್ಸೆ ಬಂದನ ಕೊಟ್ಟಿದ್ದವ ನಾವಿಲ್ಲಿ? ಹಾ, ಫೋನ್ ಹಿಡ್ಕೊಂಡು ಸಂಜೆ ಗಂಟ ಬೆಳಿಕೊಂಡ್ ತೊಳ್ಕೊಂಡು ಇರಕ್ಕೆ ಹೋಗುವ ನಿನ್ಗೆ. ಅದೇನ್ ಮಾಡ್ತಾ ಇದೀಯ ನೀನು? ಗೌರಿ ಹಬ್ಬಕ್ಕಂತ ಓದೋಳು ಹೊಸಿದ ದಿನ ಆಯ್ತಾ ನೀನು? ಹಾ, ಅಲ್ಲಿ ಅದು ಇದು ಅನ್ಕೊಂಡು ನಿಂತಿದ್ದಿಲ್ಲ. ನಿಮ್ಮ ಅಪ್ಪನ ಮನೆ ಒರ್ಸೋದು ಅಲ್ಲೇ ಇರ್ಲಿ, ಬಾಯ್ ಮುಚ್ಕೊಂಡು ಬಾ. ತಿನ್ನಿ ಸುಮ್ನಿರಿ. ಏ ಆ? ನೀನು ಬಂದ್ರೆ ಇವತ್ತು ಬಾ, ಇಲ್ಲ ನಮ್ಮ ಮನೆಗೆ ಬರಕ್ಕೆ ಹೋಗ್ಬೇಡ. ಸರಿ, ಏನ್ ಮಾಡಕ್ಕಲ್ಲ ಇದೆಯಾ ಅಂತ ಕೇಳ್ತಾರ ನಿನ್ನ. ಏ ನಮ್ಮ ಅಣ್ಣಂದು ಬರ್ತಡೇ ಇದೆ, ಅದ್ ಮುಗಿಸ್ಕೊ ಬರ್ತೀನಿ ಅಂತ. ತಿಂದಿಲ್ವ ನೀನು ಕೇಕ? 10 ರೂಪಾಯಿ ಕೇಕ್ ತಿಂದ್ರೆ 10 ರೂಪಾಯಿ ಕೇಕ್ ಕಾಯ್ಕೊಂಡು ಕೂತಿದೀಯ ನೀನು? ಹಾ, ಕಾಯ್ಕೊಂಡು ಕೂತಿದೀಯಾ? ನನ್ನ ಮಗ ಬಂದ್ರೆ ಬರೇಕಿಲ್ಲ ಅಂದೈತಲ್ಲ, ಅದೇನ್ ಮಾಡಿದ್ರು ಮಾಡ್ಕೋ, ನಾನು ಬರೇಕಿಲ್ಲ ಇನ್ನು. ನಿನ್ ದಾರಿ ನಿನಗೆ, ನನ್ನ ದಾರಿ ನನಗೆ ಅನ್ಕೊಂಡಿಲ್ಲ. ಏನ್ ಏನ್ ಮಾಡ್ಸಾಕಾಗಿದಿ ನೀನು ಮನೇಲಿ? ಏನ್ ಮಾಡ್ಸಾಕಾಗಿ ಏನ್ ಮಾಡ್ಸಾಕಾಗಿದಿ ನೀನು? ಹಾ, ಏನ್ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ಓ, ಏನ್ ಬತ್ ಬತ್ ಹಿಂಗ್ ಕಲ್ತ್ಕೊತಾ ಇದ್ದೀರಿ? ಇನ್ನು ಹೇಳ ನನ್ನ ಸೊಸೆ ಇರಿ ಸೊಸೆ ಅಂತ ಅನ್ಕೊಂಡಿದ್ದೆ. ಇವತ್ತು ಗೊತ್ತಾಯ್ತು ನಿಮ್ಮ ಅವತಾರಗಳು. ಅವತಾರ ತೋರಿಸ್ತಾ ಇದ್ದೀರ ನೀವು ತೋರಿಸ್ತಾ. ಆ ಸೊಸೆ ನೋಡು, ಸೊಸೆ ಗುಡವತ್ತ ನಾಟಕ ಆಡ್ತಾಳ ನಾಟಕವ. ಬಂದ್ರು ಸರಿ ಐತಿನ. ಏ ಯಾರೋ ಮಾತಾಡಿ ಅದೇ ಕತೆ, ಯಾರೋ ಮಾತಾಡೋದೆ ಅದೇ ಕತೆ ಹಂಗಂತ ಇದ್ದಿ? ಅದ್ಯಾಕೆ ಹಂಗಂದಿರಿ? ನಿಮ್ಮ ಮಗನ ಜೊತೆ ನಾನು ಏನು ಮಾತಾಡಿಲ್ಲ, ಚಾಡಿ ಹೇಳ್ಬಿಟ್ರೆ. ಓ, ನನ್ನ ಮಗ ಅವನು ನನ್ಗೆ ಹೇಳೇ ಹೇಳ್ತಾನೆ, ನಾನು ಬಿಟ್ಬಿಟ್ಟಾನ ನನ್ಗೆ ಹೇಳ್ತಾನೆ, ಹೇಳೇ ಹೇಳ್ತಾರೆ. ಬಾಯ್ ಮುಚ್ಕೊಂಡು ಬಾ, ಕೊಡ್ರಿ ನಿಮ್ಮ ಅವನ ಕೈಲಿ ನಿಮ್ಮ ಅಪ್ಪನ ಕೈಲಿ ಫೋನ, ಹೇಳ್ತೀನಿ ನಿನ್ನ ಮಗಳು ಬುದ್ಧಿ ಕಲ್ಸಿರೋದು ಹಿಂಗೆ ನೀನು ಅಂತ. ಏನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದ್ದೀರಿ? ಬರ್ಬೇಕು ತಾನೇ, ಬತ್ತಿ ಸುಮ್ಕಿರಿ. ನಮ್ಮ ಅಣ್ಣನ ಬರ್ತಡೆ ಮುಗಿಸ್ಕೊಂಡು. ಏನ್ ತಿಂದೆ ಅಲ್ವಾ ನೀನು ನನ್ನ ಮನೇಲಿ? ಆ ಕೇಕ್ ಐಸ್ಕೊಂಡು ಕೂತಿದ್ದಲ್ಲ. ಹಾ, ಇಷ್ಟು ಇರಬಾರ್ದು ನೀನು. ಮನೇಲಿ ಹೊಲ್ದಲ್ಲೆಲ್ಲ ಕೆಲಸದೇ, ಹಿಟ್ಟು ಸೊಪ್ಪು ಮಾಡೋರಿಲ್ಲ. ರತ್ನಾಕನ್ಗೆ ಏನು ಕೆಲಸ ಮಾಡಬೇಡ, ಮುಟ್ಬೇಡ, ತೂಕ ಎತ್ತಬೇಡ ಅಂತೆಲ್ಲ ಅಂದ್ಬಿಟ್ಟವ್ರೆ ಕತೆ. ಬಾ, ಆ ಕೂತವಳೆ ಅಲ್ಲಿ. ಹ್ಞೂ, ಸರಿ ಇಲ್ಲ ಕಣತೆ ಬಂದಿರೋದು ನಿನ್ಗೆ. ದೊಡ್ಡ ರೋಗ ಚೆನ್ನಾಗೇ ಮಾತಾಡ್ತಾ ಇದೆಯಲ್ಲ, ಯಾರೋಗ್ ಮುಟ್ಕೊಂಡಿದ್ದದು? ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ ನೀವು. ಏ ಕತೆ ಮಾತಾಡೋದು, ಬಾಯಿ ಮುಚ್ಕೊಂಡು ಬಾ ನೀನು, ಜಾಸ್ತಿ ಮಾತಾಡ್ಬೇಡ. ಸರಿ ಬಿಡಿ. ತರ ತರ ಹೇಳಕ ಸಕ್ಕಿದ್ದಿ. ನಾನು ಆ ರೀತಿ ಬಸ್ರಿ ಅಂದ್ರೆ ನಾನೇನಕ್ಕ ಮಾಡನೆ? ಬಂದು ಕೆಲಸ ಮಾಡೋರಿಲ್ಲ ಮಟ್ಟೋರಿಲ್ಲ ಅಂತೆಲ್ಲ ಮತ್ತೆ ಫೋನ್ ಮಾಡೋಳಲ್ಲ, ಹಿಂಗಕ್ಕ ಮಾಡೋದು? ನನ್ನ ಕೈ ಕೊಟ್ಟಿದ್ರೆ ಗ್ರಾಚಾರ ಬಿಡ್ಸಿರೋ ಅವಳಿಗೆ. ಹ್ಞೂ, ನನ್ನ ಕೈ ಕೊಟ್ಟಿಲ್ವಲ್ಲ ಫೋನ ನೀನು? ಗ್ರಾಚಾರ ಹೆಂಗ್ ಬಿಡ್ಸೋಣ ಅಂತ ಗೊತ್ತು ನನಗೆ. ಏನಂತ ಹಿಂಗೆ ಏನು ಜೀತ ಮಾಡ್ಕೊಂಡ್ಬಿಟ್ಟಿದ್ದಾಳ, ಕೆಲಸ ಮಾಡಕ್ಕಂತ ಕರ್ದಿಲ್ಲ. ಹೋಗ್ಲೇ ಬೇಡ ಕಣೆ ಮಗ, ನೀನು ಹೋಗಕ್ಕೆ ಹೋಗ್ಬೇಡ ಕಣೆ, ಸುಮ್ಮನೆ ನಿನ್ನೆ ನೀನು ನಿನ್ ಪಾರ್ನೆ ನೀರು. ಮೇಲೆ ಮಾತಾಡ್ತೀನಿ ಫೋನಲ್ಲಿ. ಸುಮ್ಕಿರಕ್ಕ, ಮಾತಾಡೋದು ಬೇಡ. ಅವಳು ಮಾತು ಮಾತ್ಕುವೇ ನಿಮ್ಮ ಅಕ್ಕ ಗಂಡ ಬಿಡು ನಿಂತೊಳೆ, ಗಂಡ ಬಿಡು ನಿಂತೊಳೆ ಅಂತಾಳೆ. ನಾನು ಎದುರು ಕಂಡ್ಬಿಟ್ರೆ ಅವಳು ನಾ ಮೂಗು ಮುಂದೆಲ್ಲ ಕುದಿ ಬಿಡ್ತೀನಿ ಅವಳನ್ನ. ಏನಂದ್ರೆ ಸರಿ ನೀನು? ಅದೇ ಕನಕ ಅಣ್ಣಂದು ಹುಟ್ಟಹಬ್ಬದಲ್ಲ ಅದು ಮುಗಿಸ್ಕೊ ಬರ್ತೀನಿ ಅಂದೆ. ಏನ್ ಮಾಡು ಗೊತ್ತಾ, ಫೋನ್ ಮಾಡಿ ಫೋನ್ ಎತ್ಬೇಡ ಇರು, ನಿನ್ ಗಂಡನ ಮಗ ಬರ್ತಾನಲ್ಲ ಆಗ ಕೇಳ್ತೀನಿ, ನನ್ನ ತಂಗಿಯ ಮದುವೆ ಆಗಿದೆಯೋ ಇಲ್ಲ ಜೀತ ಇಸ್ಕೊಂಡಿದ್ಯೋ ನಿನ್ನ ಮನೆಗೆ ಅಂತ ಕೇಳ್ತೀನಿ. ಅವ್ರ ಜೊತೆ ಯಾಕೆ ಮಾತಾಡಿ ಸುಮ್ ಕುತ್ಕಾಕ ನೀನು? ಅವ್ರ ಜೊತೆ ಮಾತಾಡಿದ್ರು ಒಂದೇ, ಮಟ್ಟಿದ್ರು ಒಂದೇ ಕತೆ. ಅವ್ರ ಮಾತು ಕೇಳ್ಕೊಂಡು ಕೇಳ್ಕೊಂಡು ಕೂತ್ಕೋತಾನೆ ಕತೆ. ನೀನು ಯಾಕೆ ಅಂಗಡಿ ಏನೋ ಮಾತಾಡೋದು ಬೇಡ, ಏನು ಬೇಡ ಕತೆ.
ಅದಕ್ಕೆ ಬಸ್ರಿ ನಿನ್ ಕೆಲಸ ಮಾಡಲ್ವಂತ ಕಣಕ್ಕ. ಏನೋ ಕಣೆ, ಬೆಡ್ ರೆಸ್ಟಲ್ಲಿ ಇರಕ್ಕೆ ಹೇಳಿದಾರಂತೆ. ಅದ್ಕಳು ಏನು ಕೆಲಸ ಮಾಡೋಕ್ಕಿಲ್ವಂತೆ, ಹೊಲ್ದ ಕೆಲಸ ಇದ್ದದಂತೆ. ಅದಕ್ಕೆ ಅಡುಗೆ ಗಿಡ್ಗೆಲ್ಲ ಮಾಡೋಕ್ಕೆ ನನ್ನೇ ಹೇಳ್ತಾಳೆ. ಹಂಗಿಲ್ವಾ? ಈಗ ಏನು ಬಂದದಕ್ಕ? ಯಾವ ಕೆಲಸನೂ ಬರೋಕ್ಕಿಲ್ಲ. ನಿನ್ ಪಾಡನೆ ಇರು, ತಲೆ ಕೆಡ್ಸ್ಕೊಬೇಡ. ಯಾಕೆ ಓದಿಯ? ಓ, ಏನು ನಿನ್ ಜೀತರಿಸ್ಕೊಂಡಿಲ್ಲ. ನಿನ್ ಗಂಡ ಬಂದ್ರೆ ದಬಾಯಿಸ್ ಕಳ್ಸಿಗ ಹಾಗೆ ಮುಚ್ಕೊಂಡಿರ್ತಾಳೆ ನಿಮ್ಮ ಅತ್ತೆ. ಅದಕ್ಕೆ ಬೇಜಾರಾಯ್ತದೆ ಕಣಕ್ಕ. ಯಾಕೆ ಬೇಜಾರು ಮಾಡ್ಕೊಂಬಿಡಿ, ಸುಮ್ ಕುತ್ಕೋ ಮಗ. ಅದೇ ಕಣ್ ಮಗ, ನೀನು ಅದೇ ಅದೇನೋ ಮಾಡ್ತಿದ್ದಿಲ್ಲ, ಫೋನ್ ಇಟ್ಕೊಂಡು ಅವರು ಕಮೆಂಟ್ಸ್ ಮಾಡಿದ್ರು, ನಿಮ್ಮ ಅಕ್ಕ ಚೆನ್ನಾಗದೆ, ತೋರಿಸಿ, ಇನ್ನೊಂದ್ಸಲ ತೋರಿಸಿ, ನಿಮ್ಮ ಅಕ್ಕ ಸೂಪರಾಗಿ ಮಾತಾಡ್ತಾರೆ ಅಂತ. ಅದನ್ನ ಮಾಡುವಾಗ ನಾನು ಕರಿ ಮಗ. ಅಕ್ಕ ಮಾಡೋದು ಕರಿತೀನಿ ಬಿಡು, ಈಗಲೇ ಬೇಜಾರಾಗಿನಿ ಅಂದ್ರೆ ಕೆಲ ತಲೆ ಕೆಡ್ಸ್ಕೊಂಡು ಕುತ್ಕೊಳಕತ್ತದ. ಮಾಡು ಮಗ, ಎಷ್ಟು ಕೆಟ್ಟವಳು ಅಂತ ನೀನು ಹೇಳ್ಕೋಬೇಕು ಅವ್ರಿಗೆಲ್ಲವ. ಹೇಳ್ಕೊಂಡಿರ್ತಾರೆ ಗೊತ್ತಾಗೋದು. ಆಗ ಚೇ ಪಾಪ ಅತ್ತೆಲ್ಲ ಹೊಟ್ಟೆ ಉರಿಸ್ತಾರೆ ಅಂದ್ಬಿಟ್ಟು ನಿನಗೆ ಲೈಕು ಕಮೆಂಟ್ಸ್ಗಳೆಲ್ಲ ಬರ್ತವೆ. ಉಂಕಣ್ ಮಗ, ಫಾಲೋವರ್ಸ್ ಜಾಸ್ತಿ ಆಯ್ತಾರೆ, ಹಂಗೆ ಮಾಡು. ಹೇಳೋದು ನಿಜ ಅಲ್ವಕ್ಕ? ಇನ್ನೇನು ಮತ್ತೆ? ಹೇಳಿ ಮಗ, ಹೇಳು. ಹಾಯ್ ಫ್ರೆಂಡ್ಸ್, ಇದು ನಮ್ಮ ಅಕ್ಕ. ನಮ್ಮ ಅಕ್ಕ ಅಂತ ತೋರಿಸಿ ತೋರಿಸಿ ಅಂತಿದ್ರಲ್ಲ, ಅವತ್ತು ತೋರಿಸಿದ್ನಲ್ಲ, ಅದೇ ನಮ್ಮ ಅಕ್ಕ ಇವರು. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ರೆ ಅಲ್ಲವಾ? ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಒಳ್ಳೇದಾಗಿದ್ರು ಹಿಂಗೆಯ. ನಾನು ಆರ್ಗಿತಿ ಬಸ್ರಿಗಳು ಅಂದ್ಬಿಟ್ಟು ನನ್ನ ಕರೀತಾರೆ ಫ್ರೆಂಡ್ಸ್ ಅಡುಗೆ ಮಾಡಕ್ಕಂತೆ. ನೋಡಿ ಫ್ರೆಂಡ್ಸ್, ನನ್ನ ಮನೇಲಿ ಹೆಂಗೆ ಕಿರುಕುಳ ಕೊಡ್ತಾರೆ ನೋಡಿ ಫ್ರೆಂಡ್ಸ್ ನೀವು. ನನ್ನ ಗಂಡನೂ ಅವ್ರ ಮಾತನ್ನ ಕೇಳ್ಕೊಂಡವ್ರೆ ಫ್ರೆಂಡ್ಸ್. ನಿಮ್ಮ ಕೇಳ್ಕೊಂಡು ಕೇಳ್ಕೊಂಡು ಬಂದ್ಬಿಟ್ಟು ಬಂದ್ಬಿಟ್ಟು ನನ್ನ ಮೈದ ಏನು ಮಾತಾಡಕ್ಕಿಲ್ಲ ಫ್ರೆಂಡ್ಸ್. ನೀವು ಏನಾರಿದ್ರು ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಂಗೆ ನೆಮ್ಮದಿನೇ ಕೊಡೋಕ್ಕಿಲ್ಲ ಫ್ರೆಂಡ್ಸ್. ನಮ್ಮ ಅಣ್ಣಂದು ಹುಟ್ಟಹಬ್ಬ ಅದೇ, ಅದಕ್ಕೆ ಹುಟ್ಟಹಬ್ಬ ಮುಗಿಸ್ಕೊಂಡು ಹೋಗೋದಂದ್ರೆ ನಮ್ಮ ಅತ್ತೆ ಏನು ಮಾಡಿದ್ರು ಕೇಳಕ್ಕಿಲ್ಲ. ಕಳ ಖಂಡಿತಾಗೆ ನೀನು ಬರಲೇಬೇಕು ಅಂತ ಎದುರಿಸ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಕಷ್ಟ ಅನುಭವಿಸ್ತಾವನಿ ಅಂತ ನನ್ನ ಯಾರು ಕೇಳಲ್ಲ ಫ್ರೆಂಡ್ಸ್. ಅದಕ್ಕೆ ನಿಮ್ಗೆ ಹೇಳ್ಕೋಬೇಕಲ್ಲ ಅಂತ ಅನಿಸ್ತು, ಅದಕ್ಕೆ ಹೇಳ್ಕೊತೀನಿ ಫ್ರೆಂಡ್ಸ್ ನಿಜವಾಗ್ಲೂ. ಅದನ್ನು ಹೇಳಿ ಮಗ, ನಿಮ್ಮ ಅತ್ತೆ ಬೈತಾಳಲ್ಲ ಅದನ್ನೇ ಕಾನು ಫ್ರೆಂಡ್ಸ್, ಬಾಯಿಗೆ ಬಂದಂಗೆ ಬೈತದೆ ಫ್ರೆಂಡ್ಸ್. ನಮ್ಮ ಅತ್ತೆ ಯಾವತ್ತೂ ಮರ್ಯಾದೆ ಕೊಡೋಕ್ಕಿಲ್ಲ ಫ್ರೆಂಡ್ಸ್. ಆಮೇಲೆ ನಮ್ಮ ಮನೆ ಒಬ್ಳು ಪೆದ್ದಿ ಅವಳೆ ಫ್ರೆಂಡ್ಸ್, ಅವಳನ್ನ ಬೈಯೋದೇ ಇಲ್ಲ. ಅವಳು ಏನು ಮಾಡಿದ್ರು ಏನು ಮಾತಾಡೋಕ್ಕಿಲ್ಲ ಫ್ರೆಂಡ್ಸ್. ನನ್ನ ಮಾತ್ರ ಸುಮ್ಮನೆ ಬೈತಾ ಇರ್ತಾರೆ ಫ್ರೆಂಡ್ಸ್. ಇದಕ್ಕೆಲ್ಲ ನಾನು ಏನು ಮಾಡಬೇಕು ಅಂತ ನೀವೇ ಹೇಳ್ಬೇಕು ಫ್ರೆಂಡ್ಸ್. ಭಾರಿ ಬೇಜಾರಾಗದೆ ಫ್ರೆಂಡ್ಸ್. ಹುಟ್ಟಹಬ್ಬ ತೀರಿಸ್ಕೊಂಡು ಹೋಗೋದಂದ್ರೆ ಏನು ಮಾಡಿದ್ರು ಬಿಡ್ತಿಲ್ಲ. ನಾನು ಏನು ಮಾಡೋದೆ ನೀವೇ ಹೇಳ್ಬೇಕು. ಅವಳು ಓತಳು, ಅವಳು ಓತಳು. ಅಯ್ಯೋ, ನನ್ನ ಕಷ್ಟ ನಿಮ್ಗೆ ಅರ್ಥ ಆಯ್ತದೆ. ಅಳೋದು ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದಿನ ಎಪಿಸೋಡಲ್ಲಿ ನಾನು ಇಲ್ಲಿದ್ದನೋ ಇಲ್ಲ ನಮ್ಮ ಗಂಡನ ಮನೆ ಇದ್ದನೋ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಿನ್ನ ಮಾತು ಕಟ್ಕೊಂಡು ಹೋಗ ಒಂದು ವಿಡಿಯೋ ಮಾಡ್ಬಿಟ್ಟೆ ಕಣಕ. ನಿನಗ ಕಮೆಂಟ್ಸ್ಗಳು ಬರ್ತವೆ, ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬಂದ್ರೆ ಹೋಗು, ಇಲ್ಲಾಂದ್ರೆ ಇಲ್ಲೇ ಇರು. ಹಂಗೆ ಮಾಡ್ತೀನಿ ಕಣಕ, ನೋಡ್ತೀನಿ ನನ್ನ ಫಾಲೋವರ್ಸ್ಗಳು ನನ್ಗೆ ಏನು ಹೇಳ್ತಾರೆ ಅಂತ. ಓ, ಏನು ನಿಮ್ಮ ಅತ್ತೆ ನಾಟಕ ಆಡ್ತಿದ್ದಾಳೆ? ನಾಟಕವ ನಿಮ್ಮ ಅತ್ತೆ ಮಾನ ಮರ್ಯಾದೆಲ್ಲ ಹೋಗಿರ್ತದಲ್ವ ಈಗ ಫೋನಲ್ಲಿ ಕನಕ, ಹಂಗೆ ಆಗಿರ್ತದೆ. ಮಗ, ಊಟ ಮಾಡ್ಕೊಳ್ಳೋದಲ್ಲ ಮಗ? ಬೇಡ ಹೋಗಕ, ಊಟ ಬೇಡ, ಏನು ಬೇಡ. ಆ ತಲೆ ಕೆಡ್ಸ್ಕೊಬೇಡ ನೀನು. ಯಾಕೆ ತಲೆ ಕೆಡ್ಸ್ಕಡಿಯ? ಎಲ್ಲ ತಲೆ ಕೆಡ್ಸ್ಕೊಬಿಟ್ರೆ ಅಷ್ಟೇ ನೀನು. ನಾನೇ ನೋಡಿ ಹೆಂಗ ಆರಾಮಾಗಿದ್ದನು. ಇವೆಲ್ಲ ಜಂಜಾಟಗಳೇ ಬೇಡ ಅಂತ ನೆಮ್ಮದಿಯಾಗಿ ಇವನಿ ನಾನು. ಏ, ನೀನು ಯಾಕೆ ಎದುರ್ಕೊಳ್ಳೋದು? ನೀನು ಎದುರ್ಕೊಳಕ್ ಹೋಗ್ಬೇಡ ಅಷ್ಟೇ ನಾನು ಹೇಳೋದು. ನೀನು ನಂಗೆ ಅಂತಿದ್ದೆ ಕನಕ, ನಿಂಗೆ ಧೈರ್ಯ, ನನಗೆ ಅಷ್ಟು ಧೈರ್ಯ ಇಲ್ವಲ್ಲ. ಮತ್ತೆ ಬಾಯ್ ಬಿಟ್ರೆ ಭಯ ಆಯ್ತದೆ. ಏನು ಹುಲಿಯಾ? ಹುಲಿ ಬರಿಯಾಳು ಬೆದರ್ಸಿದ್ರೆ ಸರಿ ಆಯ್ತದೆ. ನೀನು ಬೆದರ್ಸಕ್ಕಿಲ್ವ? ಅದಕ್ಕೆ ಬೆದರ್ಸೋಕ ಬಾಯ್ ಬಿಟ್ಬಿಡ್ತಾಳೆ. ತಲೆ ಕೆಡ್ಸ್ಕೊಬೇಡ ಅಂತ ಅನ್ನಿಲ್ವಾ ನೀನು? ಏನು ತಲೆ ಕೆಡ್ಸ್ಕೊಬೇಡ, ಸರಿಯಾ? ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅಲ್ವಾ? ನೋಡದ, ಈಗ ವಿಡಿಯೋ ನೋಡ್ತಾರಲ್ಲ ಜನಗಳು, ಕಮೆಂಟ್ಸ್ ಹೆಂಗ್ ಮಾಡ್ತಾರೆ ಹಂಗೆ ಕಮೆಂಟ್ಸ್ ಮಾಡೋದು ಹೋಗು, ಇಲ್ಲಾಂದ್ರೆ ಇಲ್ಲೇ ಇರು, ಸರಿಯಾ? ಹಂಗೆ ಮಾಡ್ತೀನಿ ಅಕ್ಕ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.